ಡಿಕೆ ಸುರೇಶ್ ಹೆಂಡ್ತಿ ಅಂದರೆ ಅವರು ಐಷಾರಾಮಿ ಕಾರಲ್ಲಿ ಬರ್ತಾರೆ ಅಂತ ಅವರು. ನಾನು ಸಿಂಪಲ್ ಸ್ಕೂಟ್ರಲ್ಲಿ ಹೋಗಿದ್ದೆ. ಈಗೆಲ್ಲ ನನಗೆ ಏನು ಬೇಕಂತಂದರೆ ಸ್ಟೇಟಸ್ ಸ್ಟೇಟಸ್ ಬೇಕು. ಜನ ಏನು ಕೇಳ್ತಾರೆ? ಸ್ಟೇಟಸ್ ಕೇಳ್ತಾರೆ. ಡಿಕೆ ಸುರೇಶ್ ಹೆಂಡ್ತಿ ದೊಡ್ಡ ಕಾರಲ್ಲಿ ಬರಲೇ ಇಲ್ವಲ್ಲ ಅಂತ ಸ್ವಲ್ಪ ಜನ ಪೇಚಾಡ್ತಾಯಿದ್ರು. ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದರಲ್ಲಿ. Hi, good morning. ನಾನು ಏನೋ ಮಾತಾಡೋಣ ಅಂತ ಬಂದೆ. ಏನಂತಂದರೆ, ನಾನು ನಿನ್ನೆ ಫಂಕ್ಷನ್, ನಾನು ತುಂಬ ಫಂಕ್ಷನ್ಸ್ಗೆಲ್ಲ ನಾನು ಹೋಗ್ತಿರ್ತೀನಿ. ಅಲ್ಲೆಲ್ಲರೂ ಬಂದರೆ, ಆಚೆ ಬಂದರೆ ನಿರೀಕ್ಷೆ ಮಾಡೋರು, ಪವಿತ್ರ ಡಿಕೆ ಸುರೇಶ್ ಅಂತ ಅನ್ನೋದು ಇವತ್ತು ಎಫ್ ಬಿ ಇನ್ಸ್ಟಾಲೆಲ್ಲ ಪ್ರತಿಯೊಬ್ಬರು ಕಂಡುಹಿಡಿತಾರೆ, ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ ನನಗೆ, ಪವಿತ್ರ ಡಿ ಕೆ ಸುರೇಶು, ಡಿಕೆ ಸುರೇಶ್ ಹೆಂಡತಿ ಅಂತ. ನಮ್ಮ ಮನೆ ಹತ್ರ ಎಲ್ಲ ವಾಕ್ ಮಾಡೋರು ಡಿಕೆ ಸುರೇಶ್ ಸರೇನು ತ್ರೀ ಪ್ಲೆಕ್ಸ್ ಮನೆ ಕಟ್ಸ್ಬೋದಿತ್ತಲ್ಲ ಅಂತ ಅಂದ್ಕೊಂಡು ಹೋಗ್ತಾರೆ ವಾಕ್ ಮಾಡೋರು. ಆಮೇಲೆ ನಾನು ನಿನ್ನೆ ಹೋಗಿದ್ರೆ ಫಂಕ್ಷನ್ ಎರಡು ಮೂರು ಕಡೆ ಹೋಗಿದ್ದೆ. ಅಲ್ಲೆಲ್ಲರೂ ನನ್ನ ನನ್ನ ಡಿಕೆ ಸುರೇಶ್ ಹೆಂಡ್ತಿ ಅಂದರೆ ಅವರು ಐಷಾರಾಮಿ ಕಾರಲ್ಲಿ ಬರ್ತಾರೆ ಅಂತ ಅವರು. ನಾನು ಸಿಂಪಲ್ ಸ್ಕೂಟ್ರಲ್ಲಿ ಹೋಗಿದ್ದೆ. ಈಗೆಲ್ಲ ನನಗೆ ಏನು ಬೇಕಂತಂದರೆ ಸ್ಟೇಟಸ್ ಸ್ಟೇಟಸ್ ಬೇಕು. ಜನ ಏನು ಕೇಳ್ತಾರೆ? ಸ್ಟೇಟಸ್ ಕೇಳ್ತಾರೆ. ಡಿಕೆ ಸುರೇಶ್ ಹೆಂಡ್ತಿ ದೊಡ್ಡ ಕಾರಲ್ಲಿ ಬರಲೇ ಇಲ್ವಲ್ಲ ಅಂತ ಸ್ವಲ್ಪ ಜನ ಪೇಚಾಡ್ತಾಯಿದ್ರು. ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದರಲ್ಲಿ. ಅದಕ್ಕೆ ಹೇಳಿದ್ದು, ಡಿಕೆ ಸುರೇಶ್ ಅಂದರೆ ಸ್ಟೇಟಸ್ ಬೇಕು. ಆದರೆ ನನಗೆ ನಾನು ಸಿಂಪಲ್ ಮನೇಲಿದ್ದೀನಿ, ನಾನು ಸಿಂಪಲ್ ಆಗಿದ್ದೀನಿ. ಈಗ ಜನದ ಕಣ್ಣಿಗೆ ನನಗೆ ನಾನು ರಾಯಲಾಗಿರಬೇಕು ಅಂತ ಜನ ಬಯಸ್ತಾರೆ ಇವಾಗ.